ಶಿಡ್ಲಘಟ್ಟ ನಗರದ ಐತಿಹಾಸಿಕ ಸೋಮೇಶ್ವರ ದೇವಾಲಯ ಪುನರ್ ನಿರ್ಮಾಣಕ್ಕೆ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪನವರು ಐದು ಲಕ್ಷ ದೇಣಿಗೆ ಶಿಡ್ಲಘಟ್ಟ ಇತಿಹಾಸಕ್ಕೆ ಹೊಸ ಅಧ್ಯಾಯ.
ಐದು ಲಕ್ಷ ಕೊಟ್ಟವ್ರೆ, ಮುಂದೆ ದೇವಸ್ಥಾನಕ್ಕೆ ಇನ್ನು ಐದು ಲಕ್ಷ ಕೊಡ್ತೀನಿ ಅಂತ ಹೇಳವ್ರೆ. ನೋಡಿ ಕೊಟ್ಟೆ.
ಶಿಡ್ಲಘಟ್ಟ ನಗರದ ಹೃದಯ ಭಾಗದಲ್ಲಿರುವ ಕೋಟೆ ವೃತ್ತದ ಐತಿಹಾಸಿಕ ಶ್ರೀ ಸೋಮೇಶ್ವರ ಸ್ವಾಮಿ ದೇವಾಲಯದ ಪುನರ್ ನಿರ್ಮಾಣ ಅಭಿವೃದ್ಧಿ ಕಾರ್ಯಗಳಿಗೆ ಕಾಂಗ್ರೆಸ್ ಮುಖಂಡರು ಹಾಗೂ ಜನಪ್ರಿಯ ಸಮಾಜ ಸೇವಕರು ಆಗಿರುವ ಪುಟ್ಟು ಆಂಜಿನಪ್ಪ ಅವರು ವೈಯಕ್ತಿಕವಾಗಿ ಐದು ಲಕ್ಷ ರೂಗಳ ಚೆಕ್ ಅನ್ನು ನೀಡಿರುವುದು ಶಿಡ್ಲಘಟ್ಟದ ಆಧ್ಯಾತ್ಮಿಕ ಹಾಗೂ ಐತಿಹಾಸಿಕ ಪರಂಪರೆಗೆ ಗೌರವ ನಮನ ಸಲ್ಲಿಸಿದರು. ಇತಿಹಾಸಕಾರರ ಪ್ರಕಾರ ಶಿಡ್ಲಘಟ್ಟದ ಮೊದಲ ದೇವಾಲಯವೆಂದು ಗುರುತಿಸಲ್ಪಡುವ ಈ ದೇವಾಲಯವನ್ನು ಅಬ್ಲೂಡು ಕೆಂಪೇಗೌಡರ ಪತ್ನಿ ಅಲಸೂರಮ್ಮ ಹಾಗೂ ಮಗ ಶಿವನೇಗೌಡರು ಕ್ರಿಸ್ತಶಕ ಐನೂರರಲ್ಲಿ ಪ್ರತಿಷ್ಠಾನವಾಗಿದ್ದ ದೇವಾಲಯ. ಮೊಘಲರ ದಾಳಿಗೆ ತುತ್ತಾಗಿ ಶಿಥಿಲವಾಗಿದ್ದ ದೇವಾಲಯ ಎರಡು ಬಾರಿ ನವೀಕರಣಗೊಂಡಿದ್ದು, ಇದೀಗ ಮೂರನೆಯ ಬಾರಿಗೆ ಪುನರುಜ್ಜೀವಗೊಳ್ಳಲು ಸಜ್ಜಾಗುತ್ತಿದ್ದು, ಇತಿಹಾಸದ ಪುಟಗಳಲ್ಲಿ ದಾಖಲಾಗಿರುವಂತೆ ಕೋಟೆಯ ದ್ವಾರದಲ್ಲಿ ನಿಂತಿರುವ ಈ ದೇವಾಲಯವು ಶಿಡ್ಲಘಟ್ಟದ ಪೌರಾಣಿಕತೆ ಹಾಗೂ ನಗರದ ನಿರ್ಮಾಣದ ಸಂಕೇತವಾಗಿದೆ. ಈ ನವೀಕರಣ ಯೋಜನೆಗೆ ಭಕ್ತರಿಂದ ತನು ಮನ ಧನದ ನೆರವು ಲಭಿಸುತ್ತಿರುವ ಪೈಕಿ ಪುಟ್ಟು ಆಂಜನಪ್ಪನವರಿಂದ ಬಂದ ಪಂಚಲಕ್ಷ ನೆರವು ನಿಜಾರ್ಥದಲ್ಲಿ ದೇವಾಲಯದ ಪುನರ್ಜೀವಕ್ಕೆ ಪ್ರಾಣವಾಗಿದೆ. ದೇವರ ಸೇವೆ ಎಂಬ ಧರ್ಮ, ಜನರ ಸೇವೆ ಎಂಬ ಕರ್ತವ್ಯ, ಈ ಇಬ್ಬರ ನಡುವೆ ಸೇತುವೆಯಾಗಿ ಆಂಜಿನಪ್ಪನವರು ತಮ್ಮ ಆತ್ಮೀಯ ಶ್ರದ್ಧೆಯೊಂದಿಗೆ ಈ ಕೊಡುಗೆಯನ್ನು ನೀಡಿದ್ದಾರೆ. ಇಡೀ ಶಿಡ್ಲಘಟ್ಟದಲ್ಲಿ ಶಿಕ್ಷಣ, ಆರೋಗ್ಯ, ಗ್ರಾಮೀಣಾಭಿವೃದ್ಧಿ ಕ್ಷೇತ್ರಗಳಾದ್ಯಂತ ಆಳವಾದ ಸಾಮಾಜಿಕ ಬದ್ಧತೆಯಿಂದ ಕಾರ್ಯನಿರ್ವಹಿಸುತ್ತಿರುವ ಪುಟ್ಟು ಆಂಜಿನಪ್ಪ ಈಗ ದೇವಾಲಯ ಪುನರ್ನಿರ್ಮಾಣ ಕಾರ್ಯಕ್ಕೂ ಕೈಜೋಡಿಸಿದ್ದಾರೆ. ತಾಲೂಕಿನ ಹಲವಾರು ಹಳ್ಳಿಗಳಲ್ಲಿಯೂ ಅವರು ದೇವಸ್ಥಾನಗಳ ನಿರ್ಮಾಣಕ್ಕೆ ನೆರವಿನ ಹಸ್ತ ನೀಡಿದ್ದು ಜನರ ಮನಸ್ಸಿನಲ್ಲಿ ಅಚ್ಚಳಿಯಲಿದ್ದಾರೆ. ಈ ಕೊಡುಗೆ ಕೇವಲ ಹಣದ ಸಹಾಯವಲ್ಲ, ಇದು ಶಿಡ್ಲಘಟ್ಟದ ಇತಿಹಾಸ, ಭಕ್ತರ ನಂಬಿಕೆ ಹಾಗೂ ಸಾರ್ವಜನಿಕ ನಾಯಕನಾದ ಸಾಮಾಜಿಕ ಸೇವಕನ ಸ್ಪಂದನೆ ಎಂಬ ಘನ ಸಂಯೋಜನೆಯಾಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಪುಟ್ಟು ಆಂಜಿನಪ್ಪನವರು, ಇತಿಹಾಸ ಪ್ರಸಿದ್ಧ ಈ ದೇವಾಲಯಕ್ಕೆ ನನ್ನ ಅಳಿಲು ಸೇವೆ ನೀಡಿರುವುದು. ಈ ಸಂದರ್ಭದಲ್ಲಿ ದೇವಾಲಯ ಟ್ರಸ್ಟ್ ಅಧ್ಯಕ್ಷರಾದ ಡಾಲ್ಫಿನ್ ನಾಗರಾಜ್, ಖಜಾಂಚಿ ಅನಿಲ್, ರೂಪಸಿ ರಮೇಶ್, ಶ್ರೀನಾಥ್, ಬಳೆ ರಘು, ಚಿಕ್ಕಮುನಿಯಪ್ಪ, ಗ್ಯಾಸ್ ಮುರಳಿ, ಮಯೂರ ಸರ್ಕಲ್ ರಾಜ್ಕುಮಾರ್, ಮುರಳಿ, ಕನ್ನಡಪರ ರಾಮಂಜಿ, ಶ್ರೀನಿವಾಸ್, ಚಿನ್ನಿ, ದಾಮೋದರ್, ಸಾದಿಕ್, ತುಮ್ಮನಹಳ್ಳಿ ವೆಂಕಟೇಶ್, ಬೂದಾಳ ವರದರಾಜ್, ವಾರಹುಣಸನಹಳ್ಳಿ ಮಂಜುನಾಥ್ ಸೇರಿದಂತೆ ಅನೇಕರು ಹಾಜರಿದ್ದು ದೇವಾಲಯದ ದರ್ಶನ ಪಡೆಯುವ ಜೊತೆಗೆ ಪುಟ್ಟು ಆಂಜಿನಪ್ಪನವರ ಕಾರ್ಯಕ್ಕೆ ಶ್ಲಾಘನೆ ಸಲ್ಲಿಸಿದರು.
ದೇವಸ್ಥಾನದ ಜೀರ್ಣೋದ್ಧಾರ ಎಲ್ಲ ಮುಖಂಡರುಗಳ ಒಂದು ಪ್ರಯತ್ನದ ಭಾಗವಾಗಿ ಸಾಕಷ್ಟು ಎಂಬತ್ತು ಪರ್ಸೆಂಟ್ ಕೆಲಸನ ಮುಗಿಸಿ ಇನ್ನು ಉಳಿಕೆ ಕೆಲಸ ಮಾಡೋಂಥ ನಿಟ್ಟಿನಲ್ಲಿ ಈ ಶುಭ ಸಂದರ್ಭದಲ್ಲಿ ನಾವು ಇಲ್ಲಿ ಸೇರಿದಂಥದ್ದು. ವಿಶೇಷವಾಗಿ ದೇವಸ್ಥಾನದ ಜೀರ್ಣೋದ್ಧಾರ ಕಮಿಟಿ ಮತ್ತೆ ನಮ್ಮ ಶಿಡ್ಲಘಟ್ಟ ನಗರ ವ್ಯಾಪ್ತಿಯ ಎಲ್ಲ ಮುಖಂಡರುಗಳು ಸಹ ಈ ದೇವಸ್ಥಾನದ ಬಗ್ಗೆ, ಇದರ ಜೀರ್ಣೋದ್ಧಾರದ ಬಗ್ಗೆ ಬಹಳಷ್ಟು ಉತ್ಸುಕರಾಗಿ ಆ, ಇದರ ಒಂದು ಜೀರ್ಣೋದ್ಧಾರ ಆಗಿ ಪ್ರತಿಷ್ಠಾಪನೆ ಆಗಬೇಕು, ಅದಕ್ಕೆ ತಾವು ಬಂದು ನೋಡಂಥದ್ದಾಗಬೇಕು, ಮತ್ತೆ ತಮ್ಮ ಕೈಲಾದಂಥ ಒಂದು ಸೇವೆನ ಮಾಡಬೇಕು ಅಂತೇಳಿ ನಮ್ಮ ಗಮನಕ್ಕೆ ಸಾಕಷ್ಟು ತಿಂಗಳಿಂದನೇ ತರ್ತಾ ಇದ್ರು. ಅದಕ್ಕೆ ಸಮಯನೂ ಸಹ ಆ ಸೋಮೇಶ್ವರನ ಕೃಪೆ ಆಶೀರ್ವಾದ ಎಲ್ಲದಕ್ಕೂ ಸಹ ಆಗ್ಬೇಕು. ಬಹಳಷ್ಟು ಇತಿಹಾಸ ಇರಂತ ದೇವಸ್ಥಾನ. ನಮ್ಮ ಹಿರಿಯರೆಲ್ಲ ಹೇಳ್ತಾ ಇದ್ರು, ಶಿಡ್ಲಘಟ್ಟ ಪ್ರಾರಂಭ ಆಗಂತ ದಿನಗಳಲ್ಲಿ ನೂರಾರು ವರ್ಷಗಳ ಹಿಂದೆ ಆ ಕೆಲವೊಬ್ಬ ಕೆಂಪೇಗೌಡರು ಕೆಂಪೇಗೌಡರು ಪಕ್ಕದ ಗ್ರಾಮದಲ್ಲಿ ವಾಸ್ತಾ ಇದ್ದು ವಾಸ ಮಾಡ್ತಾ ಇದ್ದಂಥವ್ರು, ಅವ್ರಿಗೆ ದೇವರು ಒಳ್ಳೇದ್ ಮಾಡಿ ಎಲ್ಲೋ ಒಂದು ಕಡೆ ಅವ್ರಿಗೆ ದೇವರ ಆಶೀರ್ವಾದ ಆಗಿ ಆರ್ಥಿಕವಾದಂಥ ಶಕ್ತಿ ಬಂದಂಥ ಸಂದರ್ಭದಲ್ಲಿ ಶಿಡ್ಲಘಟ್ಟ ಪ್ರದೇಶನ ಬಂದು ಒಂದಷ್ಟು ಹಣ ಕೊಟ್ಟು ಖರೀದಿ ಮಾಡಿ ದೇವಸ್ಥಾನನೂ ಸಹ ಜೀರ್ಣೋದ್ಧಾರ ಮಾಡೋಂಥ ನಿಟ್ಟಿನಲ್ಲಿ ಅವರು ಪ್ರಯತ್ನ ಮಾಡಿದ್ರು. ಅವರ ಅವರ ಮಗನೂ ಸಹ ಶಿವನಗೌಡ ಅಂತಂದವರು ಸಹ ಹೆಚ್ಚು ಜವಾಬ್ದಾರಿ ತಗೊಂಡು ದೇವಸ್ಥಾನ ಕಟ್ಟಂತ ಕೆಲಸ ಮಾಡಿದ್ರು. ಅದ್ರ ಜೊತೆಗೆ ಅವತ್ತಿನ ಹಿಂದಿನ ದಿನಗಳಲ್ಲಿ ಅದು ಒಂದು ರೀತಿ ಬೆಂಗಳೂರಲ್ಲಿ ಕೆಂಪೇಗೌಡರ ಒಂದು ಆಡಳಿತ, ಅದ್ರ ಜೊತೆಗೆ ಸುತ್ತಮುತ್ತಲ ಒಂದು ನಾಲ್ಕೈದು ಜಿಲ್ಲೆಗಳಲ್ಲೂ ಸಹ ಎಲ್ಲೋದ್ರೂ ಸಹ ಒಂದೇ ರೀತಿ ಕೆರೆ ಕಟ್ಟೆಗಳು, ಗುಡಿ ಗೋಪುರಗಳ ಅಭಿವೃದ್ಧಿನ ನಾವು ನೋಡಬಹುದು. ಆ ಸಂದರ್ಭದಲ್ಲಿ ಅಮ್ಮನ ಕೆರೆ, ಗೌಡನ ಕೆರೆನೂ ಸಹ ನಿರ್ಮಾಣ ಆಯಿತು ಅಂತೇಳಿ ನಮ್ಮ ಹಿರಿಯರು ರೂಪ್ಸಿ ರಮೇಶ್ ಅಣ್ಣವರು ಸಹ ನಮ್ಗೆ ಈ ಸಂದರ್ಭದಲ್ಲಿ ಹೇಳಿದ್ರು. ಆ ರೀತಿಯಾದಂಥ ಇತಿಹಾಸ ಇರೋಂಥ ದೇವಸ್ಥಾನ ಶಿಡ್ಲಘಟ್ಟ ನಗರದಲ್ಲಿ ಪ್ರಥಮ ದೇವಸ್ಥಾನ ಅಂತಾನೆ ಸಹ ನಾವು ಇಲ್ಲಿ ಹೇಳ್ತಾ ಇರೋಂಥದ್ದು ನಾವು ನೋ ನೋಡೋಂಥದ್ದಾಗಿದೆ. ಇಂಥ ಒಂದು ದೇವಸ್ಥಾನ ಶಿಥಿಲಾವಸ್ಥೆಯಲ್ಲಿತ್ತು. ಇದನ್ನ ಜವಾಬ್ದಾರಿ ತಗೊಂಡು ಸಾಕಷ್ಟು ವರ್ಷಗಳಿಂದ ಆ ಸಾರ್ವಜನಿಕರ ಸಹಕಾರ ದೇಣಿಗೆಯನ್ನ ಪಡ್ಕೊಂಡು ತಮ್ಮ ಕೈಲಾದ ಮಟ್ಟಿಗೆ ಎಲ್ಲರೂ ಸಹ ಜೀರ್ಣೋದ್ಧಾರ ಕಮಿಟಿಯವರು ಸಹ ಹಣ ಇಲ್ಲಿ ವಿನಿಯೋಗಿಸಿ ಒಂದು ಅದ್ಭುತವಾದಂಥ ಒಂದು ದೇವಸ್ಥಾನ ನಿರ್ಮಾಣ ಮಾಡಿ ಸಾರ್ವಜನಿಕರಿಗೆ ಶೀಘ್ರವಾಗಿ ಸಮರ್ಪಣೆ ಮಾಡಂತ ವಿಚಾರವಾಗಿ ಕೆಲಸ ಮಾಡ್ತಾ ಇರೋಂಥದ್ದು ನಾವು ನೋಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಆ ಸೋಮೇಶ್ವರನ ಕೃಪೆಯಿಂದ ಶೀಘ್ರವಾಗಿ ದೇವಸ್ಥಾನ ಒಂದು ರೂಪುಗೊಳ್ಳಲಿ, ಸಾರ್ವಜನಿಕರಿಗೆ ಸಮರ್ಪಣೆ ಆಗಲಿ. ಆ ಒಂದು ವಿಚಾರವಾಗಿ ಸಹ ನಾವು ಸಹ ಕೈ ಜೋಡಿಸ್ಬೇಕಂತೇಳಿ ನಮ್ಗೆ ಮನವಿ ಮಾಡಿಕೊಂಡ್ರು. ನೀವು ಬರಬೇಕು, ಬಂದು ಐದು ಲಕ್ಷ ಹಣನ ಕೊಡಬೇಕು, ಇವತ್ತು ದೇವಸ್ಥಾನ ಕೆಲಸ ಸಂಪೂರ್ಣವಾಗಿ ಸ್ವಲ್ಪ ನೀವು ಕೈ ಜೋಡಿಸಿದ್ರೆ ಒಂದಷ್ಟು ಫಾಸ್ಟ್ ಆಗಿ ನಿಂತಿಲ್ಲ, ನಿಲ್ಬಾರ್ದು ಅನ್ನೋದ್ರಲ್ಲಿ ನಮ್ದು ನಿಮ್ದು ಎಲ್ಲಾರ್ದು ಪ್ರಯತ್ನ.
ನಿಂತೋಗ್ಬಿಟ್ಟೈತೆ, ಮುಂದಕ್ಕೆ ಹೋಗ್ಬೇಕು ಅಂತ ಕೇಳ್ಕೊಂಡ್ವಿ. ಪರಿಸ್ಥಿತಿ ಇರೋ ಪರಿಸ್ಥಿತಿ.
ಒಂದು ರೀತಿ ಆರ್ಥಿಕ ಬಿಕ್ಕಟ್ಟು ಅಂತಾನೆ ಇರ್ತದೆ. ಹಂಗಾಗಿ ನಾವೊಂದಷ್ಟು ಹಣನ ದೇವಸ್ಥಾನದ ಕಾರ್ಯಕ್ಕೆ ಕೊಟ್ಟಾಗ ಅದು ಸುಲಲಿತವಾಗಿ ಸಾಗೋದಕ್ಕೆ ದಾರಿ ಆಗ್ತದೆ. ಹಂಗಾಗಿ ಆ ಕಮಿಟಿಯವರು ಬಹಳಷ್ಟು ಜವಾಬ್ದಾರಿ ತಗೊಂಡು, ನಮ್ಮ ಮುಖಂಡರೆಲ್ಲ ಜವಾಬ್ದಾರಿ ತಗೊಂಡು ಮುಂದೆ ಸಾಗಲಿ, ದೇವಸ್ಥಾನ ಶೀಘ್ರವಾಗಿ ನಿರ್ಮಾಣ ಆಗಿ ದೇವರ ಆಶೀರ್ವಾದ ಎಲ್ರಿಗೂ ಸಿಗುವಂತ ನಿಟ್ಟಿನಲ್ಲಿ ಪೂಜಾ ಕಾರ್ಯಕ್ರಮಗಳು, ಧಾರ್ಮಿಕ ಕಾರ್ಯಕ್ರಮಗಳು.
ಅಣ್ಣ, ಏಯ್, ನೀವೆಲ್ಲೋದ್ರು ನಮ್ ಜೊತೆ ಇರ್ಬೇಕು ಅಂತ ಹೇಳಿ ತುಂಬಾ ಖುಷಿ, ಆನಂದ.